ಗಡಿನಾಡು ಪತ್ರಿಕೆ ಗಡಿನಾಡು NEWS ಸಂಪಾದಕರಾದ ಹಿರಿಯ ಪತ್ರಕರ್ತ TA ರಾಮಾಂಜಿನಪ್ಪನವರ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಕೊರಟಗೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದ್ದಾರೆ.
ಕರ್ತವ್ಯ ನಿರತ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ನಾರಾಯಣ ರೆಡ್ಡಿಗೆ ಧಿಕ್ಕಾರ. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ನಾರಾಯಣ ರೆಡ್ಡಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಪತ್ರಕರ್ತರ ರಕ್ಷಣೆಗೆ ವಿಶೇಷ ಕಾನೂನನ್ನು, ಪತ್ರಕರ್ತರ ರಕ್ಷಣೆಗೆ ವಿಶೇಷ ಕಾನೂನನ್ನು.
ಇನ್ನು ಕೊರಟಗೆರೆ ತಾಲೂಕು ಕಚೇರಿ ಮುಂಭಾಗ PAVAGADA ದಲ್ಲಿ ನಡೆದಿದ್ದ ಹಿರಿಯ ಪತ್ರಕರ್ತ TA ರಾಮಾಂಜಿನಪ್ಪನವರ ಮೇಲೆ ಹಲ್ಲೆ ಮಾಡಿದ್ದ ರಿಯಲ್ ಎಸ್ಟೇಟ್ ದಂಧೆಕೋರ ನಾರಾಯಣ ರೆಡ್ಡಿ ಮತ್ತು 3 ಜನ ಮಹಿಳೆಯರನ್ನು ಗಡಿಪಾರು ಮಾಡುವಂತೆ ಆಗ್ರಹಿಸಿದ್ದಾರೆ. ಇನ್ನು ಪತ್ರಕರ್ತರ ಸಂರಕ್ಷಣಾ ಕಾಯ್ದೆ ಜಾರಿಗೆ ತರುವಂತೆ ಒತ್ತಾಯಿಸಿ ಹಲ್ಲೆಗೊಳಗಾದ ಹಿರಿಯ ಪತ್ರಕರ್ತ TA ರಾಮಾಂಜಿನಪ್ಪನವರ ಕುಟುಂಬಕ್ಕೆ ಸೂಕ್ತ ಭದ್ರತೆ ಮತ್ತು ಪರಿಹಾರ ನೀಡುವಂತೆ ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿ ಸಲ್ಲಿಸಿದ್ದಾರೆ.
ಮೇಲೆ ನಾರಾಯಣ ರೆಡ್ಡಿ ಎಂಬುವರ ಒಬ್ಬ ಏನು ಮರಳುಕೋರ, ಅದೇ ರೀತಿಯಾಗಿ ಮರಳು ಮಾಫಿಯಾ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿ ಏನು ಅವರ ಮೇಲೆ ಒಂದು ಸುದ್ದಿ ಮಾಡೋದಕ್ಕೋಸ್ಕರ ಮಳುಬೀದಿಯಲ್ಲಿ ಮಹಿಳೆಯರನ್ನ ಬಿಟ್ಟು ಸುತ್ತಲೂ ಅವ್ರ ಕಡೆ ನಿಲ್ಲಿಸ್ಕೊಂಡು ಕಾನೂನನ್ನು ಯಾವ ರೀತಿಯಾಗಿ ಸ್ವೇಚ್ಛಾಚಾರವಾಗಿ ಕಾನೂನನ್ನು ಅವನು ಕೈಗೆ ತಗೊಂಡಿದ್ದಾನೆ, ಅದರ ವಿರುದ್ಧ ಇವತ್ತು ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಅವನ ವಿರುದ್ಧ ಘೋಷಣೆ ಮಾಡಿ ತಹಸೀಲ್ದಾರ್ಗೆ ಮನವಿಯನ್ನು ಮಾಡಿದ್ದೀವಿ. ಅವನ ವಿರುದ್ಧ ಕಾನೂನು ಕ್ರಮ ಅಂದರೆ ಕಠಿಣವಾದ ಕಾನೂನು ಕ್ರಮ ಏನು ಅವನ್ನ ಇವತ್ತು ಗಡೀಪಾರು ಮಾಡಬೇಕು. ಆತನಿಗೆ ಯಾವುದೇ ರೀತಿ ಬೇಲ್ನ ಸಿಗಬಾರ್ದು. ಅವನಿಗೆ ಇವತ್ತು ಇದು ಇಡೀ ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಒಂದು ಮಾದರಿ ಆಗಬೇಕು. ಪತ್ರಕರ್ತ ಏನಾದ್ರು ತಪ್ಪು ಮಾಡಿದ್ರೆ ಅವನ ವಿರುದ್ಧ ಒಂದು ಪೊಲೀಸರಿಗೆ ದೂರು ಕೊಡಲಿ, ಕಾನೂನು ಕ್ರಮ ಏನು ಬೇಕಾದ್ರೆ ತಗೊಳ್ಳಿ. ಆದರೆ ಕಾನೂನನ್ನೇ ಇವ್ರನ್ನ ತಗೊಂಡು ಅವನ ಮೇಲೆ ಅಮಾನುಷವಾಗಿ ಅಲ್ಲೇ ಅರಬೆತ್ತಲೆಯಾಗಿ ಹೊಡೆದಿರೋದು ನೋಡಿದ್ರೆ ಇವತ್ತು ನಾವು KARNATAKAದಲ್ಲಿದ್ದೀವೋ, ಬಿಹಾರದಲ್ಲಿದ್ದೀವೋ, ಇಲ್ಲ ಯಾವುದೋ ಬೇರೆ ಜಾರ್ಖಂಡಲ್ಲಿದ್ದೀವೋ, ಆ ಥರದ ಒಂದು ಪರಿಸ್ಥಿತಿ, ಅಸ್ಸಾಂ ಅಂತ ಪರಿಸ್ಥಿತಿ ಇವತ್ತು KARNATAKAಕ್ಕೆ ಬರಬಾರ್ದು. ಆದ್ರಿಂದ ರಾಮಾಂಜನಪ್ಪನ ಮೇಲೆ ಹಲ್ಲೆ ಮಾಡಿರೋದು ಇಡೀ ರಾಜ್ಯ ಇವತ್ತು ತಲೆ ತಗ್ಸೋಂಥ ವಿಚಾರ. ಅಕಸ್ಮಾತು ಇವೇನ ನಾರಾಯಣ ರೆಡ್ಡಿ ಮೇಲೆ ಈಗಾಗಲೇ ಪೊಲೀಸ್ ಇಲಾಖೆಯವರು ಅಗತ್ಯ ಕ್ರಮ ಕೈಗೊಂಡಿದ್ದಾರೆ, ಅದು ಸ್ವಾಗತಾರ್ಹ. ಆದರೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಮಾನ್ಯ ಗೃಹ ಸಚಿವರು ಹಾಗೂ ಈ ಘನತಾವೆತ್ತ ಮುಖ್ಯಮಂತ್ರಿಗಳು ಇದರ ವಿರುದ್ಧ ಒಂದು ಕಠಿಣವಾದ ಒಂದು ಕರೆಕ್ಟಾಗಿರೋ ಒಂದು ಕಾನೂನನ್ನು ತರಲಿ. ಪತ್ರಕರ್ತನ ಮೇಲೆ, ನಿಷ್ಠಾವಂತ ಪತ್ರಕರ್ತನ ಮೇಲೆ ಸುಳ್ಳು ಮೊಕದ್ದಮೆ ಹಾಗೂ ಸುಳ್ಳು ಕಾನೂನು ರೀತಿಯ ಹಲ್ಲೆಗಳು, ಅಂದರೆ ಕಾನೂನು ಬಾಹಿರ ಹಲ್ಲೆಗಳು, ಸುಳ್ಳು ಮೊಕದ್ದಮೆಗಳು ದಾಖಲಾದಾಗ ಅದರ ವಿರುದ್ಧವಾಗಿ ಯಾವ ರೀತಿ ರಕ್ಷಣೆ ನೀಡಬೇಕನ್ನೋ ಒಂದು ಕಾನೂನು ತರಲಿ. ಒಂದು ವೇಳೆ ಪತ್ರಕರ್ತ ಏನಾದ್ರು ತಪ್ಪು ಮಾಡಿದಲ್ಲಿ ಕಾನೂನು ರೀತಿಯ ಕ್ರಮ ತರಲಿ, ಅದಕ್ಕೆ ನಾವು ಯಾವುದೇ ರೀತಿಯ ಅಡ್ಡ ಬರೋದಿಲ್ಲ. ಆದ್ರಿಂದ ನಾರಾಯಣ ರೆಡ್ಡಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಮಹಿಳಾ ಕಾನೂನನ್ನು ದುರುಪಯೋಗ ಮಾಡಿಕೊಂಡಂತಹ 3 ಜನ ಮಹಿಳೆಯರಿಗೂ ಸಹ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ.
ನಲ್ಲಿ ಗಡಿನಾಡು ಪತ್ರಿಕೆಯ ಸಂಪಾದಕರಾದಂಥ TA ರಾಮಾಂಜನಪ್ಪನವರ ಮೇಲೆ ಏನು ಹಲ್ಲೆ ಆಗಿರುತ್ತೆ, ಅದನ್ನು ಖಂಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಹಾಗೂ ನಮ್ಮ ಸಮಾಜದ ನಾಲ್ಕನೇ ಅಂಗ ಆಗಿರ್ತಕ್ಕಂಥ ಪತ್ರಿಕಾ ಅಂಗದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಿಷ್ಠಾವಂತ ಮಾಧ್ಯಮ ಮಿತ್ರರಿಗೆ ರಕ್ಷಣೆ ಕೊಡಬೇಕಂತೇಳಿ ತಾವು ಏನು ಮನವಿ ಸಲ್ಲಿಸಿದಿರ, ಈ ಒಂದು ಮನವಿಯನ್ನು ಘನ ಸರ್ಕಾರದ ಗಮನಕ್ಕೆ ಕೂಡಲೇ ತರಕ್ಕೆ ಬಯಸ್ತೇನೆ. ಹಾಗೂ ಈ ಒಂದು ಘಟನೆ ತುಂಬ ವಿಷಾದಕರ ಘಟನೆ. ಇಂಥ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಏನು ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಎಷ್ಟು ಬದ್ಧವಾಗಿದ್ದಾವೋ ಅಷ್ಟೇ ಬದ್ಧವಾಗಿ ಪತ್ರಿಕಾ ರಂಗನೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ.
ಪತ್ರಕರ್ತರ ಮೇಲೆ ಇದೇ ರೀತಿ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಏನು ಹೊಸದಲ್ಲ. ಆದರೆ ಇತ್ತೀಚೆಗಿನ ಬೆಳವಣಿಗೆ ನೋಡಿಕೊಂಡಾಗ ಬಹಳಷ್ಟು ಪತ್ರಕರ್ತರ ಮೇಲೆ ಹಲ್ಲೆ ನಡೀತಾ ಇರ್ತಕ್ಕಂಥದ್ದು ತೀವ್ರ ಖಂಡನೀಯವಾಗಿರ್ತಕ್ಕಂಥದ್ದು. ಜೊತೆಗೆ ಒಂದು ಸುದ್ದಿಯನ್ನು ಮಾಡಿದಂಥ ಸಂದರ್ಭದಲ್ಲಿ PAVAGADA ದಲ್ಲಿ ಅದನ್ನು ಮುಂದಿಟ್ಕೊಂಡು ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ಒಬ್ಬ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ತೀರಾ ಸಮಾಜ ತಲೆ ತಗ್ಗಿಸುವಂಥ ಕೆಲಸವಾಗಿದ್ದು, ಈ ರೀತಿಯಾದಂಥ ಘಟನೆಗಳು ಮರುಕಳಿಸಬಾರ್ದು. ಹಾಗೆ ಇದಕ್ಕೆ ಬಹಳಷ್ಟು ಜನ ಪತ್ರಕರ್ತರಿಗೆ ಈ ರೀತಿ ಪದೇ ಪದೇ ಆಗ್ತಾನೆ ಇರ್ತದೆ. ಸೊ ಹಾಗಾಗಿ ಪತ್ರಕರ್ತರಿಗೆ ಯಾವುದೇ ರೀತಿಯಾದಂಥ ಸುಭದ್ರತೆ ಇಲ್ಲ, ಅದು ಅಭದ್ರತೆ ಅಂತಕ್ಕಂಥದ್ದು ಕಾಡ್ತಾ ಇದೆ. ಸೊ ಹಾಗಾಗಿ ಸರ್ಕಾರ ಇದನ್ನು ಮನಗಂಡು ಪತ್ರಕರ್ತರಿಗೆ ವಿಶೇಷವಾದಂಥ ಕಾನೂನನ್ನು, ನೈಜ ಪತ್ರಕರ್ತರಿಗೆ ವಿಶೇಷವಾದಂಥ ಕಾನೂನನ್ನು ಜಾರಿಗೆ ತಂದು ಅವರ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಿದಾಗ ಈ ಸಮಾಜ ತಿದ್ದೋದಕ್ಕೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ ಆಗಿದೆ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.